ತುಂಬಾ ಮಿಸ್ ಮಾಡ್ಕೊಳ್ತಿದೀವಿ ಎಲ್ಲರೂ ನಾನು ಮಿಸ್ ಮಾಡ್ಕೊತೀನಿ ಅಭಿಮಾನಿಗಳು ಎಷ್ಟು ಮಿಸ್ ಮಾಡ್ಕೊಳ್ತಿದ್ರು ಅಷ್ಟೇ ಮಿಸ್ ಮಾಡ್ಕೊಳ್ತಿದ್ದೀವಿ ನಾನು ಒಬ್ಬ ಫ್ಯಾನ್ ಅಂತಿದ್ರಿ ಇವತ್ತು ಭೇಟಿ ಮಾಡಿದ್ರಿ ಜೊತೆಗೆ ನೀವು ಕೂಡ ಒಂದು ಮೆಸೇಜನ್ನು ಹಾಕಿದ್ರಿ ಹಿಂದೆ ಕೂಡ ನಾನು ಅವ್ರು ಯಾವತ್ತೂ ಕೂಡ ಜೊತೆಗೆ ಇರ್ತೀನಿ ಅವ್ರು ತಪ್ಪು ಮಾಡಿದ್ರೆ ತಪ್ಪು ತಪ್ಪಿಲ್ಲ ಅಂತ ಹೇಳಿದ್ರೆ ನ್ಯಾಯ ಸಿಗುತ್ತೆ ಅನ್ನೋ ರೀತಿ ಒಂದು ಭಾವಕವಾಗಿ ಒಂದು ಮೆಸೇಜ್ ಕೂಡ ಹಾಕಿದ್ರಿ ಹಿಂದೆ ಇವತ್ತು ಭೇಟಿ ಆಗಿದ್ರು ರಾಜನ ರಾಜನ ತರನೇ ನೋಡೋದಕ್ಕೆ ಇಷ್ಟ ಮನ್ಸ್ ತಡೀಲೇ ಇಲ್ಲ ತುಂಬಾ ಮಿಸ್ ಮಾಡ್ಕೊಳ್ತಿದೀವಿ ಅಂದಾಗ ಇಟ್ಸ್ ಬೆಟರ್ ಲೆಟ್ ಮಿ ಗೋ ಸಿ ಹಿಮ್ ಅಂಡ್ ಕಮ್ ಅಂತ ಅನ್ಸ್ತು ಸೊ ಐ ಜಸ್ ಕೇಮ್ ಸಿ ಐ ಜಸ್ ಕೇಮ್ ಆ್ಯಂಡ್ ನೋಡಿ ಸ್ವಲ್ಪ ನಿರಾಳ ಆಯಿತು ಆ್ಯಂಡ್ ಪ್ರಮುಖವಾಗಿ ಅವ್ರ ಆರೋಗ್ಯವಾಗಿ ಬಗ್ಗೆ ವಿಚಾರಿಸ್ಕೊಂಡೆ ಇಸ್ ವೆರಿ ಹೆಲ್ದಿ ಇಸ್ ವೆರಿ ಫೈನ್ ಏನು ಹೇಳಿದ್ರು ಮೇಡಮ್ ಏನು ಹೇಳಿದ್ರು ಮೇಡಮ್ ಏನು ಮಾತಾಡ್ತೀವಿ ಇಲ್ಲ ತುಂಬ ಹೊತ್ತು ಅರ್ಧ ಗಂಟೆ ಇದ್ರಿ ಮಾತುಕತೆ ಎಲ್ಲ ಆಯ್ತು ಏನಾದರೂ ಮುಂದಿನ ಕಾನೂನು ಹೋರಾಟ ಈ ರೀತಿ ಸಂಬಂಧವಾಗಿ ಏನಾದರೂ ಮಾತಾಡಿದ್ರೆ ಅದು ಸರ್ ಬಂದಮೇಲೆ ಅವ್ರ ಹತ್ರ ಈ ಪ್ರಶ್ನೆಗಳು ಕೇಳಿದ್ರೆ ಉತ್ತಮ ಅಂತ ಸೊ ನಾವು ಏನೇ ಮಾತಾಡಿದ್ರು ಅದು ತಪ್ಪಾಗುತ್ತೆ ಲೆಟ್ ಹಿಮ್ ಕಮ್ ಸೊ ನಿಮ್ಮ ಪ್ರಶ್ನೆಗಳು ಅವ್ರ ಮುಂದೆ ಲೆಟ್ ಹಿಮ್ ಸ್ಪೀಕ್ ನನ್ನನ್ನ ಇಂಟ್ರೊಡ್ಯೂಸ್ ಮಾಡಿದ್ದು ದರ್ಶನ್ ಸರ್ ಆ ಅವತ್ತು ಅವತ್ತು ಒಂದು ಮಾತು ಅವ್ರ ಏನಾದ್ರು ನೋ ಅಂತ ಹೇಳಿದ್ರೆ ಪ್ರಾಬೊಬ್ಲಿ ಇವತ್ತು ರಚಿತಾ ರಾಮ್ ರಚಿತ ರಾಮ್ ಆಗೋಕ್ ಬಿಂದ್ಯಾರಾಮ್ ರಚಿತ ರಾಮ್ ಆಗಕ್ಕೆ ಆಗ್ತಿರಲಿಲ್ಲ ಸೊ ನನ್ನ ಒಂದು ರಿಗಾರ್ಡ್ಸ್ ನನ್ನ ನನ್ನ ಕುಟುಂಬ ಅವರ ಒಂದು ಋಣ ನನ್ನ ಇಡೀ ಫ್ಯಾಮಿಲಿಗೆ ಇದೆ ನನ್ನ ಮೇಲಿದೆ ಸೊ ಎಸ್ ನೀವು ಕೂಡ ಭಾವುಕರಾದಾಗ ಸಂದರ್ಭದಲ್ಲಿ ಏನಾದ್ರು ಬೇರೆ ಹೇಳಿದ್ರೆ ಮೇಡಮ್ ಧೈರ್ಯ ಹೇಳಿದ್ರೆ ಅವರೇನ ನೋಡಿದಾಗ ಭಾವುಕರಾಗದ ಏನೇನು ಮಾಡ್ತೀವಿ ಅಲ್ಲ ಅಲ್ಲ ಅವ್ರ ಧೈರ್ಯ ನಿಮಗೆ ಧೈರ್ಯ ಹೇಳಿದ್ರೆ ಆ ರೀತಿ ಇದ್ರ ಖಂಡಿತವಾಗ್ಲೂ ಅವ್ರು ನನಗೆ ಸುಮಾರು ದಿನಗಳ ನಂತರ ಅಣ್ಣ ನೋಡ್ದಂಗೆ ಆಯ್ತು ಖಂಡಿತವಾಗ್ಲೂ ಅಂಡ್ ಸೊ ಬಾಸ್ ವಿ ಆಲ್ ಆರ್ ವೇಟಿಂಗ್ ಫಾರ್ ಯು ಆ್ಯಂಡ್ ಆದಷ್ಟು ಬೇಗ ನಮಗೆ ಒಳ್ಳೆ ಸುದ್ದಿ ಸಿಗಲಿ ಆ್ಯಂಡ್ ಮೇಡಮ್ ಈ ಒಂದು ಪ್ರಕರಣದಲ್ಲಿ ಅವ್ರನ್ನ ಈಗ ಎ ಟೂ ಇದ್ರು ಎ ಒನ್ ಮಾಡಕ್ಕೆ ಈ ರೀತಿ ಒಂದೊಂದಷ್ಟು ಮಾತು ಕೇಳ ಬರ್ತದೆ